ಬ್ಯಾಡ ಬ್ಯಾಡ, ಹಾಡ್ಲಿ?
ಆ
ಹಾಡ ಹಾಡ್ತೀನಿ, ಹಾಡ ಹಾಡ್ತೀನಿ.
ಅವೇ ನಿನ್ನ ಕೈ ಮುಗಿತೀನಿ, ಒತ್ತಕ್ಷರ ಕರೆಕ್ಟ್ ಅನ್ನ ನೀ. ಏನಾರ ಅನ್ನಕ್ಕೋಗಿ ಏನಾರ ಅಂದ್ರ ನಾಳೆ ಇವ್ರು ಯೂಟ್ಯೂಬರ್ ಫುಲ್ ಅದನ್ನ ಹೈಲೈಟ್ ಮಾಡಿ ವೈರಲ್ ಮಾಡ್ತಾವ.
ಇಲ್ಲ ಇಲ್ಲ, ಹಾಡ ಹಾಡ್ತೀನಿ, ಹಾಡ ಹಾಡ್.
ಹಾ, ಹಾಡ ಹಾಡುತ್ತೀನಿ ಅನ್ನು. ಅಣ್ಣ ಹಾಡ್ಬೇಕಾ ಡ್ಯಾನ್ಸ್ ಬೇಕಾ? ತಡಿ, ಹಾಡ್ಬೇಕಾ ಡ್ಯಾನ್ಸ್ ಬೇಕಾ ಕಾಕ? ಹಾ ನೋಡಲ್ಲಿ ವೋಟಿಂಗ್ ಪವರ್ ಒಟ್ಟು ಹಾಡಕ್ಕೈತಿ.
ಹೆಂಗಿದ್ದೀರಿ ನಮ್ಮ ಮೂಡಾಳ್ ಹುಡುಗರು? ಆರಾಮದಿರಿ?
ಮಾತಾಡ್ಸ. ಏಯ್
ನೋಡ್ರಿ ನಿಮಗ್ ನೋಡಕಂತ ಬಿಜಾಪುರಿಂದ.
ಅಲ್ಲೇ ಅಲ್ಲೈತಿ ನಿಮ್ಮ ಮಂದಿ
ಐ ನೋಡೇ ಇಲ್ಲ ನಾನು. ಏ ಬರ್ಲಿ ಒಂದ್ಸಲ ಚಪ್ಪಾಳೆ ನಮ್ಮ ಹೆಣ್ಮಕ್ಳು, ಹೊಡ್ರಿ ಚಪ್ಪಾಳೆ.
ಈಟ.
ಆ ಇಟ ಅಲ್ಲ ನೋಡಲ್ಲ, ಓಡಾತರ ನಿನ್ ಕಿವಿ ಕೇಳಿಕ್ಕಿಲ್ಲ.
ಈಗ ನಮ್ಮದು ನೋಡ. ಏ ಹುಲಿಗಳೇ
ನಮ್ಮ ಹೆಣ್ಣು ಹುಲಿಗಳು, ಹೊಡ್ರಿ ಚಪ್ಪಾಳೆ.
ಯಾವ ಸಾಕ್ ಬಿಡ್ರಿ ಬೈ. ನೀವ ನಾಲ್ಕು ಮಂದಿ ಇದ್ರಿ, ಹೊಡೆದ್ ಹೊಡೆದ್ ಮತ್ತೆ ನೀವು ಎದ್ದು ಮನೆಗೆ ಹೋದಿರಿ.
ಏ ಇಲ್ಲ, ನಮ್ ಶಕ್ತಿ ಪವರ್ ಕಮ್ಮಿ ಆಗಂಗಿಲ್ಲ. ಯಾವತ್ತು ರೊಟ್ಟಿ ತಟ್ಟದಂಗ್ ತಟ್ತೀವಿ ನಾವು, ಗೊತ್? ಹಾ, ರೊಟ್ಟಿ ರೊಟ್ಟಿ ತಟ್ಟದಂಗ್ ಟಪ್ ಆ ತರ ಬಾರಿಸ್ತೀವಿ ನಾವು.
ಹೆಂಗ ತಡ್ತೀರಿ? ಹೆಂಗ? ಏಯ್ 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 ಲೇ, ಎಂಟನೇತಕ್ಕೆ ಹುಲಿನಿ ಶಾಲಿಗೆ ಎಂಟನೇತ
ಎಷ್ಟೊತ್ತೆ ಅಪ್ಪಿ ನಿನ್ನ? ನಾಲ್ಕನತ್ತೆ ನಾಲ್ಕನತ್ತೆ.
ಬರ್ಲಿ ಒಂದ್ಸರಿ ನಮ್ಮ Lakshmi Bijapur ಅವ್ರಿಗೆ ಜೋರ ಚಪ್ಪಾಳೆ.
ಹೊಡ್ರಿ ಒಂದ್ಸಲ ಜೋರಾಗಿ ನನ್ಗೋಸ್ಕರ. ನಮ್ಮ ಅಣ್ಣತಮ್ರುಗಳು,
ಏನ
ನಮ್ಮ ಅಣ್ಣತಮ್ರುಗಳು
ಅವೇ ಉಳದಾರ ಸುಮ್ಮನೆ ಇರ್ತಾರ, ಇವ್ರು ಮಾತ್ರ ಬರಗಟ್ಟ ಕುಂತಾರ. ಮತ್ತ ನಿಮ್ಮ ಮಾವ ಅನ್ನಬೇಕು.
ನನ್ನ ಕಡೆಯಿಂದ ಅಣ್ಣ ತಮ್ಮ ಅನ್ಸ್ಕೋರ್. ಕೈ ಹತ್ರಿ, ಕೈ ಹತ್ರಿ.
ಏಯ್ ಏಯ್ ಇವನ ಇವೇ ತೊಗೊಂಡೋಗಿ ಹೊರಗೆ ಹೋದ್ ಬರ್ರಿ ಅವನು.
ಯಾರು ಇಲ್ಲ ನಮ್ಮ ಅಣ್ಣತಮ್ರು? ನಮ್ಮ ಅಣ್ಣತಮ್ರು ಯಾರು ಇಲ್ಲ? ಏ ಯಾತ್ರ ಹುಡುಗ್ರೆ?
ಏ ಅನ್ ಏ ತಡಿ ತಡಿ ಬರಬ್ಬರಿ ಅದ್ರ ಸಿಕ್ಕ್ರಿ ಇಲ್ಲಿ. ಹಾಕ ಹಾಕ ಕಟ್ಟಿ.
ಆ ನಮ್ಮ ಅಣ್ಣತಮ್ರನ್ನಾರ?
ಅಣ್ತಂಬ್ರ ಅಂದ್ರ ನೋಟ್ರು ನಾದ ಆತಾರ ಅವ್ರು. ಮಾಮ ಅಂದಾರ ಒಟ್ರು ಖುಷಿ ಅದಾರ ಇಲ್ಲಿ.
ಏ
ನೀ ಅಣ್ಣ ಮಾಮ ಆಗ್ಬೇಕ ಅಣ್ಣ ಆಗ್ಬೇಕ?
ಹಾ ಅಣ್ಣ.
ಮಾಮ ಅಂದಿ ಇಲ್ಲೇ ಇರ್ತಿ, ಅಣ್ಣ ಅಂದಿ ಆಕಿನ ನಿನ್ನ ಕೂಡ ಸೀದಾ ಸವದತ್ತಿ ಹೋಗಿ ಬಾವುಕ ಅನ್ನಿಸ್ತೀನಿ ಮಾತ.
ಏ ಇಲ್ಲ, ಯಾಕೆ ಎದ್ರಬೇಕು? ನಮ್ಮ ಅಣ್ಣತಮ್ರ ಅದಿರ್ಲ, ಕೂಗೋಡ್ರಿ ನಮ್ಮ ಅಣ್ಣತಮ್ರ ಎಲ್ರು. ಏ ನೀವೆಟ್ ಬರಗಟ್ಟಿರ?
ಸಾಧ್ಯನೇ ಇಲ್ಲಪ್ಪಿ. ನೀ ಏನ್ ದಿನ ಬರ್ತೇನ ಮಾಮ ಅನ್ನಕ್ಕ? ಇವತ್ ಜಾತ್ರೆ ಐತೆ ಅಂತ ಬಂದಿ.
ಅಲ್ಲ ಮಾಮ ಅನ್ಸ್ಕೊಳಕ್ ಎಷ್ಟು ಖುಷಿ ನೋಡ.
ನಾವು ಅಪ್ಪಿ ದಿನ ಒಂದ ಮನೆಗೆ ಎಟ್ಟ ಊಟ ಮಾಡ್ತೀಯ?
ಯಾಕ ಅಂದ್ರ ಬಾಳ್ ಬರಗಟ್ಟಿರ ನಂಗ ಆತ.
ನೀ ಇವತ್ತು ಮಾಮ ಅಂದೆ ಅಂದ್ರೆ ಎಂಟು ದಿನ ಗಪ್ ನಮ್ಮ ಕೂತಾವು.
ಓ ಹೌದಾ?
ಹಾ, ಇನ್ನೊಟ್ಟು ಹತ್ತ ಹೋದೆ ಅಂದ್ರೆ ಮತ್ತೆ ಎಂಟೆಂಟು ಕೌದೆ ಹರಿತಾವು.
ಬ್ಯಾಡ ಬ್ಯಾಡ, ಹಾಡ್ಲಿ?
ಆ
ಹಾಡ ಹಾಡ್ತೀನಿ, ಹಾಡ ಹಾಡ್ತೀನಿ.
ಅವೇ ನಿನ್ನ ಕೈ ಮುಗಿತೀನಿ, ಒತ್ತಕ್ಷರ ಕರೆಕ್ಟ್ ಅನ್ನ. ನೀ ಏನಾರ ಅನ್ನಕ್ಕೋಗಿ ಏನಾರ ಅಂದ್ರ ನಾಳೆ ಇವ್ರು ಯೂಟ್ಯೂಬರ್ ಫುಲ್ ಅದನ್ನ ಹೈಲೈಟ್ ಮಾಡಿ ವೈರಲ್ ಮಾಡ್ತಾವು.
ಇಲ್ಲ ಇಲ್ಲ, ಹಾಡ ಹಾಡ್ತೀನಿ, ಹಾಡ ಹಾಡುತ್ತೀನಿ.
ಹಾ, ಹಾಡ ಹಾಡುತ್ತೀನಿ ಅನ್ನು. ಹಾ, ನಿನ್ ನಡುವೆ ಶಾರ್ಟ್ ಏನು ಸ್ವೀಟ್ ಮಾಡ್ಬೇಡ ಅವ್ರು. ಹಚ್ಚ. ಹಾ, ಸೌಂಡ ಸಡ್ಲಿ ಬಿಡ ಮಾಂತು ಮಾಮ.
ಬಾ, ಬರ್ಲಿ sound.
Hello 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 sound hello. Kundanagari Belagavi ಹುಡುಗಿ ನನ್ನೂರ, ಗೋಕಾಕ ಸರ್ಕಲಿನ್ಯಾಗ ನಿಂತಿ ನಿಂದ ಯಾವೂರ?
ಹೌದು. ಹೊಡ
ಕುಂದಾನಗರಿ ಬೆಳಗಾವ ಹುಡುಗಿ ನನ್ನೂರ, ಗೋಕಾಕ ಸರ್ಕಲಿನ್ಯಾಗ ನಿಂತಿ ನಿಂದ ಯಾವೂರ?
ಕರನ ಆಹಾ,
ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಹಿಂದಿಂದ ಬರಬ್ಯಾಡ ದುರ್ಗುಂಡಿ ಹುಡುಗ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ?
ಕುಂದಾನಗರಿ ಬೆಳಗಾವ ಹುಡುಗಿ ನನ್ನೂರ, ಗೋಕಾಕ ಸರ್ಕಲಿನ್ಯಾಗ ನಿಂತಿ ನಿಂದ ಯಾವೂರ?
ಆಹಾ, ಹೌದಾ? ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ಬೇಕು ನಮ್ಮ ಹೆಣ್ಮಕ್ಳು. ಹೊಡ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ.
ನಿನ್ನ ಹೆಸರಿಗೇನ ಕೇಳ ನನ್ನ ಚಿನ್ನ, ಮೂಗ ಮುರಿಬ್ಯಾಡ ನಿನ ಬಯಸೇನ. ಕಾವೇರಿ ಕಲ್ಪನ ಚಿನ್ನೋ ಏನ, ಸರಸ್ವತಿ ಸಂಗೀತ ಸೋನು ಏನ, ಕೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೊಡ ಇದ್ದಾರ ಪುನಃ ನಂಬರ.
ಹಿಂದಿಂದ ಬರಬ್ಯಾಡ ದುರ್ಗುಂಡಿ ಹುಡುಗ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ. ಏ ಹೌದು ಹುಡಿ, ಏ ಬಲೆ ಸೌಂಡು ಹೊಡೆ ಮಸ್ತ್.
ಕಾಲೇಜ ಮುಗಿಸಿ ಏನ ಮಧ್ಯಾಹ್ನ ಮೂರರ ತನ ಕಲಸಿದ ಮರತಿ ನೋಡಿದ ಕ್ಷಣ. ಸಾಗರಿ ಸಂಪ್ರೀತರಾಧೇನ ಮಾನಸ್ವಿ ಆರಾಧರು ಏನ ಬಸ್ಸ ಹತ್ತಿರವಲೂರ ತೋರಿಸ ನಿನ್ನ ಆಧಾರ, ತಿಳ್ಕೋತನ ಗೆಳತಿ ನಿನ್ನ ಹೆಸರ.
ಹಿಂದಿಂದ ಬರಬ್ಯಾಡ ದುರ್ದುಟಿ ಮಾವ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ.
ಹೌದು. ಕರಿಗೊಂಬಿ ನೀನ ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆ ಯಾದಂಗ ಕಿರಣ.
ಗೆಲ್ಲಲಾರೆ ನನ್ನ ಆಗಿ ಹೋಗೋ ಶರಣ, ನನ್ನ ಹೆಸರಲ್ಲೇ ನಿನ ಸಾಧನ.
ಪವಿತ್ರ ಪಲ್ಲವಿ ರಚ್ಚು ಏನ, ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿ ಏನ.
ಏ ಹುಡುಗ, ಕೊನದಾಗಿ ಹೇಳ್ತೀನಿ, ಅದೇ ನನ್ನ ಹೆಸರು, ನಿನ್ನ ಸಾಧಕ್ಕೆ ನಾನೇ ಸ್ಫೂರ್ತಿ.
ಎಸ್ ಏ ಹುಡುಗಿ, ನಾಳೆ ಇಲ್ಲೇ ಗೋಕಾಕ್ ಪಾಸ್ನಾಗ ಇರ್ತೀನಿ, ಸರಳ ಶೆಟ್ಟಿಗೆ ಬಾ.
ಆ. ಏ ಹೋಗು. ಹಿಂದಿಂದ ಬರಬ್ಯಾಡ ಗುಡುಗುಂಟಿ ಹುಡುಗ,
ಕುಂದಾನಗರಿ ಬೆಳಗಾವ ಹುಡುಗಿ ನನ್ನೋರ.
ಹಿಂದಿಂದ ಬರಬ್ಯಾಡ ದುರುದುಟಿ ಹುಡುಗ, ಜೀವನದಾಗ ಕಂಡಿ ಎಲ್ಲೋ ನನ್ನಂತ ಹುಡುಗ್ಯಾರ.
ನೋಡ್ಲಿ ದೋಸ್ತ, ಅವನ ದೃಷ್ಟಿ ಗೊಂಬೆಗಳು ನೋಡ್ಲಿ.
Thank you, thank you so much.